ಕಾರ್ಯಕ್ರಮವನ್ನು ನೋಡಿದರೆ ನಮಗೆ ಅರ್ಥ ಆಗ್ತದೆ. ಇವರೆಲ್ಲ ಹಿರಿಯರು ಬರ್ತಾರೆ ಅಂತ ಹೇಳಿ ನೀವೆಲ್ಲ ಬಂದಿದ್ದೀರಿ, ನೀವೆಲ್ಲ ಗೌರವಾನ್ವಿತರು ಬರ್ತೀರಿ ಅಂತ ಹೇಳಿ ನಾವು ನಿಮ್ಮ ಜೊತೆಗೆ ಸೇರಿಕೊಂಡಿದ್ದೇವೆ. ನಾವೆಲ್ಲ ಸೇರಿ Acharya shankara ಭಗವತ್ಪಾದರ ನೆನಪನ್ನು ಮಾಡುವಂತಹ ಒಂದು ಸುಂದರವಾದ, ಮೌಲ್ಯಯುತವಾದ, ಮರೆಯಲಸಾಧ್ಯವಾದ, ಸರಳವಾದ ಸಮಾಜ. ಇವತ್ತು ನಮ್ಮ ಸಮಾಜ ಅಲ್ಲೋಲ ಕಲ್ಲೋಲದ ಸ್ಥಿತಿಯಲ್ಲಿ ಎಲ್ಲರೂ ಹೇಳುವುದು ಹಾಗೆ, ಸಣ್ಣ ಮಕ್ಕಳಿಂದ ಆರಂಭಿಸಿ ಮುದುಕರವರೆಗೆ ಹೇಳುವುದು ಒಂದೇ, ಪೋಂಡು ಪೋಂಡು ಅಂತ. ಯಾವ ಕಾರಣಕ್ಕೂ ಹಿಂದೂ ಧರ್ಮ, ಹಿಂದೂ ತತ್ವ, ಹಿಂದೂ ಸಮಾಜ ಈ ಭೂಮಿಯಲ್ಲಿ, ಈ ಪುಣ್ಯ ಭೂಮಿಯಲ್ಲಿ ನಾಶ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಂತ ಹಿಂದೂ ಧರ್ಮ ನಾಶ ಆಗುವುದಿಲ್ಲ ಅಂತ ಹೇಳಿ ನಾವು ಸುಮ್ಮನೆ ಚಾಪೆ ತಂದು ಬಿಟ್ಟು ನಿದ್ದೆ ಮಾಡಿದರೆ ಹಿಂದೂ ಧರ್ಮ ಸೊರಗ್ತದೆ. ಒಂದು ಮರವನ್ನು ತಗೊಳ್ಳೋಣ, ಚಂದವಾಗಿ ಅದಕ್ಕೆ ನೀರು ಗೊಬ್ಬರ ಹಾಕ್ತಾ ಇದ್ದರೆ ಸುಂದರವಾಗಿ ಚಿಗುರಿರ್ತದೆ, ಅಂದವಾದ ದೃಶ್ಯವನ್ನು ಕಾಣಬಹುದು, ನೆರಳನ್ನು ಉಪಯೋಗಿಸಬಹುದು, ಹಣ್ಣು ಹಂಪಲನ್ನು ತಿನ್ನಬಹುದು, ಇನ್ನೇನೋ ಮಾಡಬಹುದು. ಮರ ಸೊರಗಿದ್ರೆ ನೀರು ಪಾಡದೆ ಬಾಡದೆ ನೀರಿಜ್ಜಿ ಅಂತ ಹೇಳ್ತಾರೆ. ಹಾಗಾಗಿ ಹಿಂದೂ ಧರ್ಮ, ಸನಾತನ ಧರ್ಮ ಅನ್ನುವಂತಹ ಮರ ಅದು ಹಸಿರಾಗಿ ಉಳಿಬೇಕು ಅಂತಿದ್ರೆ ಇಂತಹ ಕಾರ್ಯಕ್ರಮಗಳು ನಡೀತಾ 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 ಇರಬೇಕು. ಇವತ್ತು ನಮ್ಮ ಸಮಾಜದೊಳಗೆ ನಾನು ಸರಳವಾಗಿ ಹೇಳೋದಾದರೆ, ಮರದ ಬುಡಕ್ಕೆ ನೀರು ಹಾಕುವ ಕೆಲಸ ಮಾಡ್ತಾ ಇಲ್ಲ ನಾವು ಯಾರು ಕೂಡ. ನಾನು ಘಂಟಾಘೋಷವಾಗಿ ಹೇಳ್ತೇನೆ, ಎಲ್ಲ ಸಂಘಟನೆಗಳು ನಾನು ಸೇರಿಕೊಂಡು ಮರದ ತುದಿಗೆ ನೀರು ಹೊಯ್ಯುವಂಥ ಒಂದು ನಿಷ್ಫಲವಾದ, ಪ್ರಯೋಜನ ಇಲ್ಲದ ಕೆಲಸವನ್ನು ಮಾಡ್ತಾ ಇದ್ದೇವೆ. ಪುನಃ ಅದರೆಡೆಯಲ್ಲಿ ಹೇಳ್ತೇವೆ ಪೋಂಡು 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 ಅಂತ. ಅಂದರೆ ಸಮಾಜ ಹಾಳಾಗ್ತಾ ಇದೆ, ಈಗಿನವರಿಗೆ ಯಾವುದು ಬೇಡ, ಎಲ್ಲ ಸ್ವಾರ್ಥದಲ್ಲಿ ಮುಳುಗಿದ್ದಾರೆ, ಸಂಬಂಧಗಳು ಸಂಪರ್ಕಗಳು ಯಾವುದೂ ಇಲ್ಲ ಅಂತ ಹೇಳುವಂಥ ನಿರಾಶೆಯ ಭಾವ. ಅಂತಹ ಭಾವನೆ ಹೋಗಿ ಹಿಂದೂ ಸಮಾಜಕ್ಕೆ ಇನ್ನೂ ಕೂಡ ಶಕ್ತಿ ಇದೆ, ಶಕ್ತಿಯನ್ನು ತುಂಬಬಲ್ಲಂಥ ನಮ್ಮ ನಿಮ್ಮಂಥ ವ್ಯಕ್ತಿಗಳ ಗಡಣ ಇದೆ. ಆ ಗಡಣಕ್ಕೆ ಸ್ಫೂರ್ತಿಯನ್ನು ಕೊಡತಕ್ಕಂಥ, ಶಕ್ತಿಯನ್ನು ತುಂಬತಕ್ಕಂಥ, ಅನುಗ್ರಹವನ್ನು ಮಾಡತಕ್ಕಂಥ acharya shankara ಭಗವತ್ಪಾದರ ಸ್ಮರಣೆ ಇದೆ. ಇದನ್ನು ನಾವು ತಿಳ್ಕೊಳ್ಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಈ ಸಲ ನಾವು ಐದಾರು ಕಡೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿದೆವು. ಕೆಲವರು ಕೇಳಿದುಂಟು, ಏತು ಜನ ಸೇರಿದಂಡಂತ. ನಿನ್ನೆಲ್ಲ ಮೊನ್ನೆ ಒಬ್ಬರು ನನಗೆ ಫೋನ್ ಮಾಡಿದರು ಬೆಳಗ್ಗೆ. ಅವರು ಒಂದು ಇಂಥ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದರು. ಸುಖ ದುಃಖ ಮಾತಾಡೋ ಲೋಕಾಭಿರಾಮ ಎಂಚಾಂಡು ಭಾರಿ ಸೋಕುದ ಕಾರ್ಯಕ್ರಮ ಅಂತ ಎಲ್ಲ ಹೊಗಳಿದರು. ಕೊನೆಗೊಂದು ಮಾತನ್ನು ಹೇಳಿದರು, ಜನ ಏರ್ಲ ಇಜ್ಜಿ.
ನಾನು ಅದಕ್ಕೆ ಹೇಳಿದೆ, ಏನು ತಲೆಬಿಸಿ ಮಾಡಬೇಡಿ, ಆ ಜನ ಇಲ್ಲ ಅಂತ ಹೇಳುವ ಶಬ್ದ ನಿಮ್ಮ ಬಾಯಿಯಿಂದ ಬಂತಲ್ಲ, ಕಾರ್ಯಕ್ರಮ ಚೆನ್ನಾದ್ದು ಅಂತ ಹೇಳೋದಕ್ಕೆ ಬೇರೆ ಸರ್ಟಿಫಿಕೇಟ್ ಬೇಡ ಅಂತ. ನಾನು ಹೇಳುವಂಥದ್ದು ಈಗ ಇಲ್ಲಿ ಕೂಡ ಹಾಗೆ ಆಚಾರ್ಯ ಶಂಕರ ಭಗವತ್ಪಾದರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಏಳೇಳು ಜನ್ಮದ ಪುಣ್ಯ ಇದ್ದರೂ ನಮಗೆ ಆ ಯೋಗ ಸಿಗಲಿಕ್ಕೆ ಸಾಧ್ಯ ಇಲ್ಲ. ನಮಗೆಲ್ಲ ಅಂತ ಯೋಗ ಸಿಕ್ಕಿದೆ, ನೀವೆಲ್ಲ ಪವಿತ್ರಾತ್ಮ ಬಂಧುಗಳು ಅಂತ ಹೇಳಿಕೊಂಡು ನಾನು ಗೌರವಿಸ್ತಾ ಇದ್ದೇನೆ. ನಾವು ತಿಳ್ಕೊಳ್ಬೇಕು ಬಂಧುಗಳು, ನಾವು ತಿಳ್ಕೊಳ್ಬೇಕು ಮನುಷ್ಯ ಜನ್ಮದ ಜೀವನದ ಪರಮೋಚ್ಚ ಸಾರ್ಥಕತೆ ಯಾವುದು ಅಂತ ಹೇಳಿದರೆ, ನಮ್ಮ ಹಿಂದೆ ಆಗಿ ಹೋದಂತಹ ಅನೇಕ ದೃಷ್ಟಾರರು, ಮಂತ್ರದೃಷ್ಟಾರರು, ದಾರ್ಶನಿಕರು, ಯುಗ ಪ್ರವರ್ತಕರು ಎಂತೆಂಥವರಾಗಿ ಹೋಗಿದ್ದಾರೆ. ಒಂದು ಮಾತನ್ನು ನೆನಪಿಟ್ಕೊಳ್ಬೇಕು ನಾವು. 1300 ವರ್ಷಗಳ ಹಿಂದೆ ಅಕಸ್ಮಾತ್ ಶಂಕರಾಚಾರ್ಯರ ಅವತಾರ ಈ ಭೂಮಿಯಲ್ಲಿ ಆಗದೇ ಇರ್ತಿದ್ರೆ, ಶಂಕರಾಚಾರ್ಯರನ್ನು ಅವತಾರ ಅಂತ ಹೇಳ್ತಾರೆ. ಸಾಕ್ಷಾತ್ ಕೈಲಾಸಾಧಿಪತಿಯಾದಂಥ ಶಂಕರನೇ ಶಂಕರನ ಅವತಾರ ಮನುಷ್ಯ ರೂಪಿನಲ್ಲಿ ಬಂದು ಕೇವಲ 32 ವರ್ಷಗಳ ಅಲ್ಪಾಯುಷ್ಯದಲ್ಲಿ 3 ಬಾರಿ ಭಾರತದ ಉದ್ದಗಲಕ್ಕೆ ಪರಿಕ್ರಮವನ್ನು ನಡೆಸಿ ಸನಾತನ ಧರ್ಮದ ಏನು ಹಳಿ ತಪ್ಪಿತ್ತು ಅದನ್ನು ಮತ್ತೆ ಆ ಟ್ರ್ಯಾಕಿನಲ್ಲಿ ನಿಲ್ಲಿಸಿದಂತಹ ಮಹಾ ಮಹಾಶಕ್ತಿ, ಮಹಾ ವ್ಯಕ್ತಿಯಾದ ಶಂಕರಾಚಾರ್ಯ. ಅಂತಹ ಪುಣ್ಯಾತ್ಮನ ಸ್ಮರಣೆಯನ್ನು ಮಾಡುವಂತಹ ಒಂದು ದಿನ ಇದು. ಇಂತಹ ವ್ಯಕ್ತಿಗಳ ಅಂತಹ ಶಕ್ತಿಯ ಬಗ್ಗೆ ನಾವು ತಿಳ್ಕೊಂಡ್ರೆ ಒಂದು ಸ್ವಲ್ಪ ಆಲೋಚನೆ ಮಾಡಿ. ಶಂಕರಾಚಾರ್ಯರು ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ದಾರೆ, ಅದ್ಭುತವಾದಂಥ ಕೆಲಸ. ಒಂದು ನಾನು ಹೇಳೋದಾದರೆ, ನನ್ನದೇ ಮಾತಲ್ಲಿ ಹೇಳೋದಾದರೆ, ಕನಿಷ್ಠ ಒಂದು 10 ದಿನಗಳ ಕಾಲ ಆದರೂ ದಿನಕ್ಕೊಂದೆರಡು ಗಂಟೆ ಹೇಳಲಿಕ್ಕೆ ಅವಕಾಶ ಸಿಕ್ಕಿದರೆ ಒಂದು ಎಳ್ಳಿನ 7 ಭಾಗದಷ್ಟು ತಿಳ್ಕೊಳ್ಳಿಕ್ಕೆ ಸಾಧ್ಯ. ಶಂಕರಾಚಾರ್ಯರ ಭಜಗೋವಿಂದಂ ನಮ್ಗೆ ಗೊತ್ತಿದೆ. ಭಜಗೋವಿಂದಮ್ಮಲ್ಲಿ ಎಲ್ಲರಿಗೂ ಗೊತ್ತಿದೆ, ನಮಗೊಂದು ಕೆಟ್ಟ ಅಭ್ಯಾಸ ಉಂಟು ನಮ್ಮ ಸಮಾಜದೊಳಗೆ, ಮನೆಯೊಳಗೆ, ಈ ಒಳ್ಳೊಳ್ಳೆಯ ಸಂಗತಿಗಳನ್ನು ಕೆಟ್ಟದಕ್ಕೆ ಉಪಯೋಗಿಸಿಕೊಳ್ಳುವುದು. ಭಜಗೋವಿಂದಂ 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 ಮೂಢಮತೆ ಎಚ್ಚರಿಸಿದ್ರು acharya shankara. ನಾವು ಅದನ್ನು ಬೇರೆ ರೀತಿ ಆಲೋಚನೆ ಮಾಡ್ತೇವೆ. ಎಷ್ಟೋ ಕಡೆ ಅದನ್ನು ತಮಾಷೆಯಾಗಿ ಮಾತಾಡುವುದನ್ನು ಕಾಣ್ತಾ ಇದ್ದೇವೆ. ಹಾಗಾಗಿ ಬಂಧುಗಳೇ, ಆ ಭಜಗೋವಿಂದಂ ಅನ್ನುವಂಥ ಒಂದು ಕೃತಿಯನ್ನು ಧಾರಾಳವಾಗಿ ಆಳವಾಗಿ ನಾವು ತಿಳ್ಕೊಂಡ್ರೆ ಮತ್ತು ಅದನ್ನು ಒಂದಂಶವಾದರೂ ಜೀವನದಲ್ಲಿ ರೂಢಿಸಿಕೊಳ್ಳಲಿಕ್ಕೆ ಏನಾದರೂ ಒಂದಷ್ಟು ಪ್ರಯತ್ನ ಪಟ್ಟರೆ ಅದುವೇ ದೊಡ್ಡ ಕೊಡುಗೆ ಶಂಕರಾಚಾರ್ಯರ ಆ ಕೆಲಸಕ್ಕೆ ನಾವು ಕೊಡ್ತಕ್ಕಂಥ ಕೃತಜ್ಞತೆ. ಯಾಕಂದರೆ ಭಗವಾನ್ ಶಂಕರರು ಸಮಾಜಕ್ಕೋಸ್ಕರ ತನ್ನನ್ನು ತಾನು ಸಮರ್ಪಿಸಿಕೊಂಡವರು, ಸ್ವಾರ್ಥಕ್ಕೋಸ್ಕರ ಅಲ್ಲ. ಇವತ್ತಿನ ಹಾಗೆಲ್ಲ, ನಮ್ಮ ಹಾಗೆಲ್ಲ.
ದೇಶದ, ಧರ್ಮದ, ಜನರ ಒಳಿತೇ ತನ್ನ ಒಳಿತು ಅಂತ ಕಂಡು ವಸುದೈವ ಕುಟುಂಬಕಂ ಅನ್ನುವಂತಹ ಘೋಷಣೆಯೊಂದಿಗೆ ಅನೇಕ ಸಂದೇಶಗಳನ್ನು ಕೊಟ್ಟವರು. ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದರು, ಅದ್ವೈತ ಅಂತ ಹೇಳಿದರು. ಜಗತ್ತು ಅನ್ನುವಂಥದ್ದು, ನಮ್ಮ ಜೀವನ ಅನ್ನುವಂಥದ್ದು ಮಿಥ್ಯ, ಬ್ರಹ್ಮ ಸತ್ಯ ಅಂತ ಹೇಳಿದರು. ಎಂತೆಂಥ ಸಂದೇಶಗಳು. ಹಾಗಾಗಿ ಎಲ್ಲವನ್ನೂ ತಿಳ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ, ಆಗುವಂಥದ್ದು ಅಲ್ಲ. ಯಾವುದಾದರೂ ಒಂದನ್ನು ಭಜಗೋವಿಂದಮ್ಮಲ್ಲಿ ಒಂದು ವಾಕ್ಯವನ್ನು ತಿಳ್ಕೊಂಡ್ರೆ ಸಾಕು. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ. ಇಷ್ಟನ್ನು ತಿಳ್ಕೊಂಡ್ರೆ ನಮ್ಮ ಜೀವನ ಏನು, ನಾವು ಯಾಕಾಗಿ ಬಂದಿದ್ದೇವೆ, ಏನು ಮಾಡಬೇಕಾಗಿದೆ, ಮುಂದಿನ ನಮ್ಮ ಪ್ರಯಾಣ ಯಾವ ಕಡೆಗೆ, ಸಾಕು. ಹಾಗಾಗಿ ಒಂದು ಸಣ್ಣ ಪ್ರಯತ್ನ ನಮ್ಮದು, ನಮ್ಮ ತಾಲೂಕು ಘಟಕದ ನೇತೃತ್ವದಲ್ಲಿ ಇವತ್ತಿನ ಈ ಸಮಾರಂಭದ ಸಮಾರೋಪ ಸಮಾರಂಭದ ಸಂಪೂರ್ಣ ವ್ಯವಸ್ಥೆಯ ಜವಾಬ್ದಾರಿಯನ್ನು ಸನ್ಮಿತ್ರರಾದ ರಾಜಾರಾಮ ಇತ್ತಾಳವರು ನಿರ್ವಹಿಸಿದ್ದಾರೆ. ಎಲ್ಲ ನಾವು ಬಂದದ್ದೇ ಇಲ್ಲ ಅವರಿಗೆ. ಬಹಳ ಚೆನ್ನಾಗಿ ಎಲ್ಲರನ್ನೂ ಸೇರಿಸಿಕೊಂಡು ಮಾಡಿದ್ದಾರೆ. ನಿಮ್ಮೆಲ್ಲರ ಉಪಸ್ಥಿತಿಯಿಂದ ನಮಗೂ ಕೂಡ ತುಂಬ ತುಂಬ ಸಂತೋಷ ಆಗಿದೆ. ಏನೋ ಒಂದು ಕೆಲಸ ಮಾಡಿದ್ದಕ್ಕೆ ಒಂದು ಸಾರ್ಥಕತೆ, ಒಂದು ಧನ್ಯತಾ ಭಾವ. ಇದೇನೂ ಅಲ್ಲ, ಆದರೂ ಇಷ್ಟ ಆಯ್ತಲ್ಲ ಅನ್ನತಕ್ಕಂಥ ಮನುಷ್ಯ ಸಹಜವಾದ ಒಂದು ಸಮಾಧಾನ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ನಿರಂತರ ನಡೀತಾ ಇರಬೇಕು, ಮನೆ ಮನೆಗಳಲ್ಲಿ ನಡಿಬೇಕು, ಮನೆಯ ಮನಗಳಲ್ಲಿ ನಡಿಬೇಕು, ಪ್ರತಿಯೊಬ್ಬನಲ್ಲಿ ನಡಿಬೇಕು. ಈ ಜ್ಞಾನದ ಬಗ್ಗೆ ಆಚಾರ್ಯರು ಹೇಳಿದಂತಹ ಆ ವಿಚಾರವನ್ನು ನಾವು ತಿಳ್ಕೊಂಡ್ರೆ ನಾವು ಏನು ಅಂತ ಅರ್ಥ ಆಗ್ತದೆ. ಇಲ್ಲಂದ್ರೆ ನಮಗೆ ಅರ್ಥ ಆಗೋದಿಲ್ಲ. ನಾವು ನಮ್ಮ ಇದರಲ್ಲೇ ಮುಳುಗಿರ್ತೇವೆ. ಒಂದು ಸಣ್ಣ ಉದಾಹರಣೆ, ತಮಾಷೆ ಅನ್ನಿಸ್ಬೋದು, ಇತ್ತೀಚೆಗೆ ಪತ್ರಿಕೆಯಲ್ಲಿ ಬಂತದ್ದು. ನಾವು ಸಂಪತ್ತು, ಹಣ, ಅಧಿಕಾರ ಇದರ ಹಿಂದೆ ಬಿದ್ದಿದ್ದೇವೆ. ಒಂದು ಸಣ್ಣ ಘಟನೆ ನಡೆಯಿತು ಗೋವಾದಲ್ಲಿ, ಹತ್ತಿರದ ನಮ್ಮ ಪಕ್ಕದ ರಾಜ್ಯ. ಒಂದು 12 ವರ್ಷಗಳ ಹಿಂದೆ ಒಬ್ಬರು ಅತ್ಯಂತ ಶ್ರೀಮಂತ ವ್ಯಕ್ತಿ ಇಹಲೋಕ ಯಾತ್ರೆಯನ್ನು ಮುಗಿಸಿದರು. ಮಗ ಅಮೇರಿಕದಲ್ಲಿ ಒಬ್ಬನೇ ಇದ್ದವ, ಕೆಲಸದಲ್ಲಿದ್ದ, ತರಾತುರಿಯಲ್ಲಿ ಬಂದ. ನಮ್ಗೆ ಗೊತ್ತಲ್ಲ, ಪುರ್ಸೊತ್ತಿಲ್ಲ, ಬ್ಯುಸಿ, ಎಲ್ಲ ಸೊತ್ತುಗಳಿದೆ, ಪುರ್ಸೊತ್ತೊಂದು ಬಗೆ ಇಲ್ಲ ಯಾರಿಗೂ. ಹಾಗೆ ಬಂದಂಥ ವ್ಯಕ್ತಿ ತಂದೆಯ ಉತ್ತರ ಕ್ರಿಯೆಗಳನ್ನೆಲ್ಲ ಮುಗಿಸಿಕೊಂಡು ಟಕ ಟಕ್ಕಂತ ಬಾಗಿಲು ಹಾಕಿ ಹೋಗಿಬಿಟ್ಟ. ಈ 10-12 ವರ್ಷಗಳು ಕಳೆದಾಗ ನೆನಪಾಯಿತು, ಓ ತಂದೆದೊಂದು ಪ್ಲಾಟ್ ಉಂಟಲ್ಲ, ಅಲ್ಲಿ ಸೇಲ್ ಮಾಡಬೇಕು, ಸ್ವಲ್ಪ ಫ್ರೀ ಇದೆ ಅಂತೇಳಿ ಮೊನ್ನೆ ಬಂದ ಅಂತೆ. ಮೊನ್ನೆ ಬಂದು ಮನೆಯ ಬೀಗ ತೆಗೆದು ಒಳಗೆ ಹೋಗ್ತಾನೆ, SBI ಬ್ಯಾಂಕಿನ ಒಂದು ಲಾಕರ್ನ ಕೀ ಸಿಕ್ಕಿತು ಕೈಗೆ. ಅರೆ, ಇದರೊಳಗೆ ಏನಿರ್ಬೋದು ಅನ್ನುವಂಥ ಉತ್ಸಾಹದಲ್ಲಿ ಅದನ್ನು ಹಿಡ್ಕೊಂಡು ಬ್ಯಾಂಕಿಗೆ ಹೋಗ್ತಾನೆ ಈ ಪುಣ್ಯಾತ್ಮ. ಬ್ಯಾಂಕಿಗೆ ಹೋಗಿ ಲಾಕರ್ ಓಪನ್ ಮಾಡ್ತಾನೆ. ಲಾಕರ್ ಓಪನ್ ಮಾಡಿದರೆ ನಮಗೂ ನಿಮಗೂ ಯಾರಿಗೂ ಆಶ್ಚರ್ಯ ಆಗ್ಬೋದು, ಬರೇ ಕಡಿಮೆ ತಂದೆ ಮಗನಿಗೋಸ್ಕರ ಕೂಡಿಟ್ಟದ್ದು. ಮಗನಿಗೆ ಬೇಡ, ಅವ ಅಲ್ಲಿ ಅತ್ಯಂತ ದೊಡ್ಡ ಹುದ್ದೆಯಲ್ಲಿದ್ದಾನೆ, ಕೋಟ್ಯಾಧಿಪತಿ ಇದ್ದಾನೆ, ಆದರೂ ಮಗನಿಗೆ ಇರಲಿ ಅಂತ ತಂದೆ ಇಟ್ಟದ್ದು. ಎಷ್ಟು ಗೊತ್ತುಂಟಾ? 100-200 ಅಲ್ಲ, 3 ಕೋಟಿ. 3 ಕೋಟಿ ರೂಪಾಯಿಯನ್ನು ಬ್ಯಾಂಕಿನ ಲಾಕರ್ನಲ್ಲಿ ನೋಟಿನ ಕಟ್ಟು ಮಾಡಿಟ್ಟಿದ್ದಾರೆ. SDಯಲ್ಲಿ FDಯಲ್ಲಿ ಇಟ್ಟರೆ ಟ್ಯಾಕ್ಸ್ ಬರ್ತದಲ್ಲ ನೋಡಿ, ಎಂಥ ಖತರ್ನಾಕ್ ಆಲೋಚನೆ. ಆಯಿತಾ? ನೋಟನ್ನು ತೆಗಿತಾನೆ, ತೆಗೆದು ಬ್ಯಾಂಕಿನ ಮ್ಯಾನೇಜರ್ ಹತ್ರ ಕೊಂಡೋದರೆ ಈ ನೋಟು ಚಲಾವಣೆಯಲ್ಲಿಲ್ಲ ಅಂತ ಹೇಳಿದ್ರು. ಅಮಾನ್ಯಗೊಂಡ ನೋಟು 3 ಕೋಟಿ ರೂಪಾಯಿ ಕಟ್ಟಿಟ್ಟದ್ದು ಮಗನಿಗೋಸ್ಕರ. ಏನಾಯ್ತು ನೋಡಿ, ಏನು ಪ್ರಯೋಜನ ಆಯಿತು? ಇದನ್ನು ಶಂಕರಾಚಾರ್ಯರು ನಮಗೆ ಹೇಳಿದ್ದು, ಕೂಡಿಡಬೇಡಿ ಅಂತ. ಏನು ಪ್ರಯೋಜನ ಇಲ್ಲ. ಯಾವುದು ನಮ್ಮ ಉಪಯೋಗಕ್ಕೆ ಬೇಕೋ, ಎಷ್ಟು ಬೇಕೋ ಉಪಯೋಗಿಸಿ, ಉಳಿದದನ್ನು ಕೊಡಿ ಹೊರಗೆ. ಯಾರಿಗೋ ಅವನಿಗೆ ಇವನಿಗೆ ನಾಳೆಗೆ ನಾಡ್ದಿಗೆ ಮುಂದಕ್ಕೆ ಅಂತೇಳಿ ಕೂಡಿಟ್ರೆ ಅಮಾನ್ಯ ನೋಟು 3 ಕೋಟಿ ರೂಪಾಯಿ ವೇಸ್ಟ್. ಅವನೂ ತಿನ್ನಲಿಲ್ಲ, ಇತರರಿಗೂ ಆಗಲಿಲ್ಲ. ಅದಕ್ಕೆ ಶಂಕರಾಚಾರ್ಯರು ಹೇಳೋದು, ಸತ್ಸಂಗದಲ್ಲಿ ತೊಡಗಿದರೆ ಇದೆಲ್ಲ ನಮಗೆ ತನ್ನಿಂದ ತಾನೇ ಅರಿವು ಬರ್ತದೆ, ಜ್ಞಾನ ಬರ್ತದೆ. ಭಗವಂತನ ಒಲುಮೆಗೆ ಎರಡೇ ಮಾರ್ಗ, ಒಂದು ಭಕ್ತಿ ಮಾರ್ಗ, ಇನ್ನೊಂದು ಜ್ಞಾನ ಮಾರ್ಗ. ಆಚಾರ್ಯ ಶಂಕರರು ಹೇಳಿದಂಥದ್ದು. ಅವರು ಹೇಳ್ತಾರೆ, ಮೋಕ್ಷ ಸಾಧನ ಸಾಮಗ್ರಂ ಭಕ್ತಿರೇವ ಗರೀಯಸಿ. ಮೋಕ್ಷ ಅಂತ ಹೇಳಿದ ಯುವಕರಿಗೆಲ್ಲ ತಲೆ ಬಿಸಿ ಆಯಿತು, ಸೈಪೊಂದು ಅಂತ, ಇನ್ನು ಸಾಯುವುದ ಅಂತ. ಅಲ್ಲ ರೀ, ಮೋಕ್ಷ ಅಂತ ಹೇಳಿದರೆ ನಾವು ಏನು ಈ ಪ್ರಪಂಚದಲ್ಲಿ ಹುಟ್ಟಿ ಭವಸಾಗರದಲ್ಲಿ, ಸಂಸಾರ ಸಾಗರದಲ್ಲಿ ಮುಳುಗಿ ಹೇಳ್ತಾ ಇದ್ದೇವೆ, ಇದರಿಂದ ಬಿಡುಗಡೆ, ನಮ್ಮ ಸಮಸ್ಯೆಗಳಿಂದ ಬಿಡುಗಡೆ, ನಮ್ಮ ಜೀವನ ಪಥ ಸುರಕ್ಷಿತವಾಗಿ ಮುಂದೆ ಹೋಗುವುದಕ್ಕೆ ಬೇಕಾದಂತಹ ದಾರಿ, ಇದು ಮೋಕ್ಷ. ಅಂತಹ ಮೋಕ್ಷವನ್ನು ಪಡಿಬೇಕಿದ್ದರೆ ಭಕ್ತಿರೇವ ಗರೀಯಸಿ, ಒಂದೇ ಮಾರ್ಗ. ಇನ್ನೊಂದು ಜ್ಞಾನ. ಇಂತಹ ತತ್ವವನ್ನು ಸಾರಿದ ಆಚಾರ್ಯ ಶಂಕರ ಭಗವತ್ಪಾದರ ಸ್ಮರಣೆಯನ್ನು ಮಾಡುವಂತಹ ಒಂದು ಸೌಭಾಗ್ಯವನ್ನು ಅವರ ಅನುಗ್ರಹದಿಂದ ನಮಗೆ ಪ್ರಾಪ್ತಿಯಾಗಿದೆ. ಹಾಗಾಗಿ ಬಂಧುಗಳೇ, ಈ ಕಾರ್ಯಕ್ರಮ ಅಂತ ಹೇಳಿದಾಗ ನಿಮಗೆಲ್ಲ ಗೊತ್ತಿದೆ, ಇಲ್ಲಿರ್ತಕ್ಕಂಥ ಹಿರಿಯರಿಗೆಲ್ಲ ಗೊತ್ತಿದೆ, ಒಂದು ಕಾರ್ಯಕ್ರಮ ನಡೆಸಬೇಕಂದ್ರೆ ಎಷ್ಟು ಸಮಸ್ಯೆ ಇದೆ ಅಂತ. ಆದರೆ ನಮ್ಮ ತಾಲೂಕಿನ ಸಮಿತಿ ಬಹಳ ಶಿಸ್ತುಬದ್ಧವಾಗಿ ಭಕ್ತಿಯಿಂದ ಒಳ್ಳೆಯ ಒಂದು ಸಂದೇಶವನ್ನು ಸಮಾಜಕ್ಕೆ ಕೊಡಬೇಕು ಅಂತ ಪ್ರಯತ್ನ ಮಾಡಿದೆ. ಹಾಗಾಗಿ ಇಂತಹ ಕೆಲಸದಲ್ಲಿ ಸಹೃದಯಿಗಳಾದ ನಿಮ್ಮೆಲ್ಲರ ಸಹಕಾರವೂ ನಮಗೆ ಬೇಕು. ಈಗ ಇವತ್ತಿನ ಕಾರ್ಯಕ್ರಮಕ್ಕೆ ನಮಗೊಂದು ಕಡಿಮೆ ಒಂದು 10-12 ಸಾವಿರ ರೂಪಾಯಿ ಖರ್ಚು ಬರ್ತದೆ. ಅದಕ್ಕಾಗಿ ಪ್ರತ್ಯೇಕ ರಶೀದಿ ಅದೇನಿಲ್ಲ, ನಾವು ಮಾತಾಡಿಕೊಂಡಿದ್ದೇವೆ. ಯಾರಾದರೂ ಪುಣ್ಯಾತ್ಮರು ಗೌರವಾನ್ವಿತರು ಕೊಟ್ಟರೆ ತಗೊಳ್ಳೋಣ, ಅದನ್ನು ಕೊನೆಗೆ ಹೆಸರು ಓದಿ ಹೇಳ್ತಾರೆ, ಇಲ್ಲ ಅಂತಿದ್ದರೆ ನಾವೇ ಕೈಯಿಂದ ಹಾಕಿ ಸರಿದೂಗಿಸೋಣ ಅಂತ.
ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದರೆ, ಇದೆಲ್ಲ ಬಹಳ ಸೂಕ್ಷ್ಮ ಮಾತು. ಅಷ್ಟು ಕೂಡದಿದ್ದರೆ ಮತ್ತೆ ಯಾಕೆ ಇದೆಲ್ಲ ಬರ್ತದೆ ಸಮಾಜದೊಳಗೆ. ಆದರೆ ಒಂದು ಪದ್ಧತಿ ಇದು. ಇಂತಹ ಕೆಲಸದಲ್ಲಿ ಸಿಗತಕ್ಕಂಥ ಪುಣ್ಯ ಅದು ಇಡೀ ಸಮಾಜಕ್ಕೆ. ಹಾಗಾಗಿ ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು, ಎಲ್ಲರೂ ತೊಡಗಿಸಿಕೊಳ್ಬೇಕು. ಅವರವರ ಶಕ್ತಿ ಭಕ್ತಿಯಾನುಸಾರವಾಗಿ ಅವರಿಗೇನು ಸಾಧ್ಯ ಇದೆ ಅದನ್ನು ಕೊಟ್ಟು ಸಹಕರಿಸಬೇಕು ಅಂತ ಹೇಳುವ ಒಂದು ವಿನಯದ ವಿನಂತಿಯನ್ನು ನಿಮ್ಮ ಮುಂದಿಡ್ತಾ, ಈ ಕಾರ್ಯಕ್ರಮದ ಎಲ್ಲ ಕಡೆಯ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದಂಥ ಸಹೃದಯಿ ಬಂಧುಗಳಿಗೆ ಎಲ್ಲರಿಗೂ ನಾನು ವಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ಸಭೆಯಾಗಿ ನಮ್ಮ ಪುತ್ತೂರಿನಿಂದ ನನ್ನ ಅತ್ಯಂತ ಆತ್ಮೀಯರಾದಂಥ ಭವಾನಿ ಶಂಕರ ಶೆಟ್ಟರು ಬಂದಿದ್ದಾರೆ. ಭವಾನಿ ಶಂಕರ ಶೆಟ್ಟರು ನಿವೃತ್ತ ಅಧಿಕಾರಿಯವರು, ಕುದುರೆಮುಖ ಐರನ್ ಇದರಲ್ಲಿ ಅವರು ಕೆಲಸದಲ್ಲಿದ್ದರು. ಹಾಗೆ ಬೇರೆ ಬೇರೆ ಜನ, ನಾನು ಪ್ರತ್ಯೇಕವಾಗಿ ಅವರ ಹೆಸರು ಹೇಳಿದೆ ಅಂತ ತಿಳ್ಕೊಳ್ಬೇಡಿ. ಒಬ್ಬರು ಸಹೃದಯಿ ಇದ್ದಾರೆ, ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥವರು, ಪುತ್ತೂರಿಂದ ಬಂದಿದ್ದಾರೆ, ದೂರದಿಂದ. ಹಾಗಾಗಿ ಅವರನ್ನು ಪರಿಚಯ ಮಾಡಿದ್ದು ನಾನು. ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ಬಂಧುಗಳು, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು, ನಮ್ಮ ಮೋಹನ್ ರಾಯರು ನಿವೃತ್ತ ತಹಶೀಲ್ದಾರರವರು ನಮ್ಮ ಜೊತೆಗೆ ಗೌರವಾಧ್ಯಕ್ಷರಾಗಿ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಮಿತ್ರರಾದ ರಾಜಾ ಬಂಟ್ವಾಳರವರು, ಹಿರಿಯರಾದ ಶಂಕರ ಲಿಂಗ ಅವರು, ಹಾಗೆ ತುಂಬ ಜನ ನಮ್ಮೆಲ್ಲ ಆತ್ಮೀಯರು. ಬಂಧುಗಳೇ, ನಾನು ಇಷ್ಟೇ ವಿನಂತಿ ಮಾಡ್ತೇನೆ, ಏನೇ ಹೆಚ್ಚು ಕಡಿಮೆ ಇದ್ದರೂ ಅದನ್ನೆಲ್ಲ ನಾವು ಸರಿದೂಗಿಸಿಕೊಂಡು ಸ್ವಸ್ಥ ಸಮಾಜದ ನಿರ್ಮಾಣದಲ್ಲಿ ಸಹೃದಯಿಗಳಾಗಿ ಒಟ್ಟಿಗೆ ಇರುವ, ಜೊತೆಗೆ ಇರುವ, ಒಳ್ಳೆಯ ಒಂದು ಸಂಘಟನೆಯಾಗಿ ಬೆಳೆಯುವ, ಸಮಾಜಕ್ಕೆ ಒಂದು ಆದರ್ಶವಾಗಿ ಬದುಕುವ ಅಂತ ಹೇಳ್ತಾ ನಿಮ್ಮೆಲ್ಲರ ಸಹಕಾರವನ್ನು ಮತ್ತೊಮ್ಮೆ ಮತ್ತೊಮ್ಮೆ ಅಪೇಕ್ಷಿಸಿಕೊಂಡು ನನ್ನೆರಡು ಮಾತುಗಳನ್ನು ಭಗವಾನ್ ಶಂಕರರ ಪದತಲಕ್ಕೆ ಸಮರ್ಪಿಸ್ತಾ ಇದ್ದೇನೆ. ಕೃಷ್ಣಾರ್ಪಣಮಸ್ತು.
ಶ್ರೀ ಶಂಕರ ಸೇವಾ ಪ್ರತಿಷ್ಠಾನ.